ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ತಮಗೆಲ್ಲರಿಗೂ Study Time with Vivek YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಮತ್ತು ವಿದ್ಯಾರ್ಥಿಗಳೇ, ಆ, ಬರ್ತಕ್ಕಂತಹ ಎರಡು ಸಾವಿರದ ಇಪ್ಪತ್ತಾರರ ಮಾರ್ಚ್ನ ವಾರ್ಷಿಕ ಪರೀಕ್ಷೆಯಲ್ಲಿ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಆ, ಕಡಿಮೆ ಓದಿನಲ್ಲಿ ಹೆಚ್ಚಿನ ಅಂಕಗಳನ್ನು ಯಾವ ರೀತಿ ಗಳಿಸಬಹುದು ಅನ್ನುವಂಥದ್ರ ಬಗ್ಗೆ ನಾವು ಹಿಂದಿನ ಎರಡು ವಿಡಿಯೋಗಳಲ್ಲಿ ಆ, ತಿಳಿದುಕೊಂಡಿದ್ದೇವೆ. ಸೊ ಇದು ನಮ್ಮ ಅದೇ ನಲವತ್ತು ಅಂಕಗಳಿಗಿಂತ ಹೆಚ್ಚಿನ ಅಂಕಗಳನ್ನು ಅತಿ ಕಡಿಮೆ ಅವಧಿಯಲ್ಲಿ ಕಡಿಮೆ ವಿಷಯವನ್ನು ತಯಾರಿ ಮಾಡಿಕೊಂಡು ಹೆಚ್ಚಿನ ಅಂಕಗಳನ್ನು ಗಳಿಸುವಂತಹ ಒಂದು ವಿಷಯದ ಕುರಿತಾಗಿ ಇದು ಮೂರನೇ ವಿಡಿಯೋ ಆಗಿದೆ. ಈ ಮೂರನೇ ವಿಡಿಯೋದಲ್ಲಿ ನಾವು ವಿಜ್ಞಾನ ವಿಷಯದಲ್ಲಿ ಕೇಳಬಹುದಾಗಿರತಕ್ಕಂತಹ ಬಹಳಷ್ಟು ಮುಖ್ಯವಾಗಿರ್ತಕ್ಕಂತಹ ಮತ್ತು ಆ, ನೂರಕ್ಕೆ ನೂರು ಪ್ರತಿಶತದಲ್ಲಿ ಕೇಳಬಹುದಾಗಿರ್ತಕ್ಕಂತಹ ನಿಯಮಗಳ ಬಗ್ಗೆ ನಾವು ನೋಡ್ತಾ ಹೋಗೋಣ. ಸೊ ಈ ಒಂದು ಆ, ನಿಯಮಗಳೇನಿವೆ, ಇವು ಪರೀಕ್ಷೆಯಲ್ಲಿ ಎರಡು ಅಂಕಗಳಿಗೆ ಕೇಳುವಂತಹ ಸಾಧ್ಯತೆ ಇರತಕ್ಕಂತಹ ನಿಯಮಗಳಾಗಿರ್ತವೆ. ಸೊ ಹಾಗಾದರೆ ಯಾವ್ಯಾವ ನಿಯಮಗಳನ್ನು ನಾವು ವಾರ್ಷಿಕ ಪರೀಕ್ಷೆಗೆ ತಯಾರಿ ಮಾಡಿಕೊಳ್ಳಬೇಕು ಮತ್ತು ಅವುಗಳನ್ನು ಯಾವ ರೀತಿಯಾಗಿ ಮನದಟ್ಟು ಮಾಡ್ಕೊಳ್ಬೇಕು ಅನ್ನುವಂಥದ್ದನ್ನು ನಮ್ಮ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ವಿಡಿಯೋನ ಆರಂಭದಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ವಿದ್ಯುಚ್ಛಕ್ತಿ ಪಾಠದಲ್ಲಿ ಬರ್ತಕ್ಕಂತಹ ಒಂದು ಅತಿ ಮುಖ್ಯವಾಗಿರತಕ್ಕಂತಹ ನಿಯಮ ಯಾವುದಂತಂದರೆ ಓಮ್ನ ನಿಯಮ ಅನ್ನುವಂಥದ್ದು. ಸೊ ಹಾಗಾದರೆ ಓಮ್ನ ನಿಯಮ ಏನು ಹೇಳುತ್ತೆ ಅಂತಂದರೆ, ಸ್ಥಿರವಾದ ತಾಪಮಾನದಲ್ಲಿ ಆ, ವಾಹಕದ ಎರಡು ತುದಿಗಳ ನಡುವಿನ ವಿಭವಾಂತರ ವಿಯು ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರುತ್ತದೆ ಅನ್ನುವಂಥದ್ದು. ಸೊ ಇದನ್ನು ಈ ರೀತಿಯೂ ಸಹ ಹೇಳ್ಬೋದು. ಏನಂತಂದರೆ, ಸ್ಥಿರತಾಪದಲ್ಲಿ ಒಂದು ವಾಹಕದ ಮೂಲಕ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹ ಆ ವಾಹಕದ ಎರಡು ತುದಿಗಳ ನಡುವಿನ ವಿಭವಾಂತರಕ್ಕೆ ನೇರ ಅನುಪಾತದಲ್ಲಿರುತ್ತದೆ ಅನ್ನುವಂಥದ್ದು. ಸೊ ಇಲ್ಲಿ ಮಕ್ಕಳು ಗಮನಿಸಬೇಕಾಗಿರೋ ಅಂತ ಅಂಶ ಏನಂತಂದರೆ, ವಾಹಕ ಎ ಮತ್ತು ಬಿ ಅನ್ನುವಂಥದ್ದು ಒಂದು ವಾಹಕ ಇದೆ ಅಂತ ಅಂದ್ಕೊಂಡಾಗ, ಈ ಎರಡು ವಾಹಕದ ಎರಡೂ ತುದಿಗಳ ನಡುವಿನ ವಿಭವಾಂತರ ಏನಿದೆ ವಿ, ಇದು ಯಾವಾಗಲೂ ಇದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹ ಐಗೆ ನೇರ ಅನುಪಾತದಲ್ಲಿರುತ್ತದೆ ಅನ್ನುವಂಥದ್ದೇ ಇದು ಓಮ್ನ ನಿಯಮವಾಗಿರುತ್ತದೆ. ಸೊ ಆದ್ದರಿಂದ ನಾವಿಲ್ಲಿ ಓಮ್ನ ನಿಯಮದ ಸೂತ್ರವನ್ನು ಏನಂತ ಬರಿತೀವಿ ಅಂದರೆ, V is equal to I R ಅನ್ನುವಂಥ ಸೂತ್ರವನ್ನು ಬರಿತೀವಿ. ಕೆಲವೊಂದು ಸಾರಿ ಏನಾಗುತ್ತೆ, ನಾವು ಓಮ್ನ ನಿಯಮವನ್ನು ಪರೀಕ್ಷೆಯಲ್ಲಿ ಕೇಳಿದಾಗ ನಮಗೆ ಅದು ಬರೀಲಿಕ್ಕೆ ನಾವು ಅಸಮರ್ಥರಾದಾಗ, ಅವಾಗ ನೀವು ಸಿಂಪಲ್ ಆಗಿ ಏನು ಬರಿಬೋದು ಅಂತಂದರೆ, V is equal to I R ಅನ್ನುವಂತಹ ಸೂತ್ರವನ್ನು ಬರೆದಿದ್ದರೆ ಆದರೆ ನಿಮಗೆ ಸೊನ್ನೆ ಅಂಕಗಳ ಬದಲಾಗಿ ಅರ್ಧ ಅಂಕಗಳಾದರೂ ಸಹ ನಿಮಗೆ ಸಿಗುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ಮೊದಲನೇದು ಏನಂತಂದರೆ, ನಿಯಮವನ್ನು, ಓಮ್ನ ನಿಯಮವನ್ನು ಪರ್ಫೆಕ್ಟಾಗಿ ತಯಾರಿ ಮಾಡಬೇಕು. ಕೆಲವೊಂದು ಸರಿ ಅದು ನಮಗೆ ನೆನಪಿಗೆ ಬಾರದೇ ಇದ್ದರೆ ಆವಾಗ ಮಾತ್ರ ಏನು ಮಾಡಬೇಕಂತಂದರೆ, V is equal to I R ಅನ್ನುವಂಥ ಸೂತ್ರವನ್ನು ನಾವಿಲ್ಲಿ ಬರಿಬಹುದಾಗಿರುತ್ತೆ.
ಅದೇ ರೀತಿಯಾಗಿ ಇದೇ ಪಾಠದಲ್ಲಿ ಬರ್ತಕ್ಕಂಥ, ಅಂದರೆ ವಿದ್ಯುತ್ ಶಕ್ತಿ ಪಾಠದಲ್ಲಿ ಬರ್ತಕ್ಕಂತಹ ಇನ್ನೊಂದು ನಿಯಮ ವಿದ್ಯುತ್ ಪ್ರವಾಹದ ಉಷ್ಣ ಪರಿಣಾಮ ಅಥವಾ ಜೂಲ್ನ ಉಷ್ಣೋತ್ಪಾದನಾ ನಿಯಮದ ಸೂತ್ರ ಮತ್ತು ಅದರ ನಿರೂಪಣೆಯ ಬಗ್ಗೆಯೂ ಸಹ ಪರೀಕ್ಷೆಯಲ್ಲಿ ಕೇಳುವಂಥ ಸಾಧ್ಯತೆ ಇರುತ್ತೆ. ಇದು ಸಹ ಎರಡು ಅಂಕಗಳಿಗೆ ಕೇಳಬಹುದಂತಹ ಪ್ರಶ್ನೆ. ಕೆಲವೊಂದು ಸರಿ ಏನು ಮಾಡ್ತಾರೆ ಅಂತಂದರೆ ಅಥವಾ ಪ್ರಶ್ನೆಯಲ್ಲಿ ಈ ಎರಡು ನಿಯಮಗಳನ್ನು ಕೇಳ್ತು ಕೇಳುವಂಥ ಸಾಧ್ಯತೆ ಇರುತ್ತೆ. ಮೇಲೆ ಏನು ಮಾಡ್ತಾರೆ ಅಂತಂದರೆ ಒಂದು ಕ್ವಶನ್ ನಂಬರನ್ನು ಹಾಕಿ ಓಮ್ನ ನಿಯಮವನ್ನು ನಿರೂಪಿಸಿ ಮತ್ತು ಗಣಿತೀಯ ಸೂತ್ರವನ್ನು ಬರೆಯಿರಿ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ರೆ ಅದರಲ್ಲೇ ಅಥವಾ ಅಂಥೇಳಿ ಓಮ್ ಜೂಲ್ನ ಉಷ್ಣೋತ್ಪಾದನಾ ನಿಯಮವನ್ನು ನಿರೂಪಿಸಿ ಮತ್ತು ಗಣಿತೀಯ ಸೂತ್ರವನ್ನು ಬರೆಯಿರಿ ಅನ್ನುವಂತಹ ಪ್ರಶ್ನೆಯನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಆದರೆ ವಿದ್ಯುತ್ ಶಕ್ತಿ ಪಾಠದಲ್ಲಿ ಬರ್ತಕ್ಕಂಥ ಈ ಎರಡೂ ನಿಯಮಗಳೇನಿವೆ ಬಹಳಷ್ಟು ಬಹಳಷ್ಟು ಇಂಪಾರ್ಟೆಂಟ್ ಇದೆ. ಮಕ್ಕಳು ಇದನ್ನು ತಯಾರಿ ಮಾಡಲೇಬೇಕು. ಸೊ ಹಾಗಾದರೆ ಜೂಲ್ನ ಉಷ್ಣೋತ್ಪಾದನಾ ನಿಯಮ ಏನು ಹೇಳುತ್ತೆ ಅನ್ನುವಂಥದ್ದು ನೋಡ್ತಾ ಹೋಗೋಣ. ಒಂದು ವಿದ್ಯುತ್ ಮಂಡಲದಲ್ಲಿ ಹೆಚ್ಚು ರೋಧಗಳನ್ನು ಶುಷ್ಕ ಕೋಶಕ್ಕೆ ಸಂಪರ್ಕಿಸಿದಾಗ ವಿದ್ಯುತ್ ಶಕ್ತಿಯು ನಿರಂತರವಾಗಿ ಉಷ್ಣದ ರೂಪದಲ್ಲಿ ವ್ಯಯವಾಗುತ್ತದೆ. ಈ ವಿದ್ಯಮಾನವನ್ನು ವಿದ್ಯುತ್ ಪ್ರವಾಹದ ಉಷ್ಣೋತ್ಪಾದನಾ ಪರಿಣಾಮ ಅಂತೇಳಿ ಕರಿತೀವಿ. ಇನ್ನು ಇದನ್ನೇ ಈಗ ಇದೇ ವಿದ್ಯುತ್ ಪ್ರವಾಹದ ಉಷ್ಣ ಪರಿಣಾಮವನ್ನು ಆಧಾರವಾಗಿ ಇಟ್ಟುಕೊಂಡು ಇರತಕ್ಕಂತಹ ಒಂದು ನಿಯಮ ಯಾವುದು ಅಂತಂದರೆ ಜೂಲ್ನ ಉಷ್ಣೋತ್ಪಾದನಾ ನಿಯಮ. ಸೊ ಹಾಗಾದರೆ ಈ ಜೂಲ್ನ ಉಷ್ಣೋತ್ಪಾದನಾ ನಿಯಮದ ನಿರೂಪಣೆ ಏನು ಹೇಳುತ್ತೆ ಅಂತಂದಾಗ ಇದರಲ್ಲಿ ಮೂರು ಮುಖ್ಯವಾದಂತಹ ಅಂಶಗಳಿವೆ. ಒಂದನೇದು, ವಾಹಕದಲ್ಲಿ ಉತ್ಪತ್ತಿಯಾಗಿರತಕ್ಕಂಥ ಉಷ್ಣ ಯಾವುಗಳ ಮೇಲೆ ಅವಲಂಬಿತವಾಗಿದೆ ಅನ್ನುವಂಥದ್ರ ಬಗ್ಗೆ ವಿಚಾರಿಸಿದಾಗ ಮೊದಲೇದು ಕೊಟ್ಟಿರುವ ರೋಧದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ಎರಡನೇದು, ಕೊಟ್ಟಿರುವ ವಿದ್ಯುತ್ ಪ್ರವಾಹಕ್ಕೆ ರೋಧವು ನೇರ ಅನುಪಾತದಲ್ಲಿರುತ್ತದೆ. ಮೂರನೇದು, ರೋಧಕಗಳ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹದ ಕಾಲಕ್ಕೆ ನೇರ ಅನುಪಾತದಲ್ಲಿರುತ್ತದೆ ಅನ್ನುವಂಥದ್ದು ಜೂಲ್ನ ಉಷ್ಣೋತ್ಪಾದನಾ ನಿಯಮದ ಹೇಳಿಕೆಗಳು. ಇನ್ನು ಇದಕ್ಕೆ ಸಂಬಂಧಿಸಿದಂತೆ ಬರೆಯಬಹುದಾದಂತಹ ಸೂತ್ರ ಯಾವುದು ಅಂತಂದರೆ H is equal to I square R T. ಕೆಲವು ಸಾರಿ ಏನಾಗುತ್ತೆ, ಜೂಲ್ನ ನಿಯಮದ ನಿರೂಪಣೆ ಅಥವಾ ಜೂಲ್ನ ನಿಯಮ ನಮಗೆ ನೆನಪಾಗದೇ ಇದ್ದಾಗ ಅವಾಗ ನಾವು ನೇರವಾಗಿ ಏನು ಬರಿಬೋದು ಅಂತಂದರೆ H is equal to I square R T. ನೋಡಿರಿ, ಜೂಲ್ನ ನಿಯಮವನ್ನು ನಿರೂಪಿಸಿ ಅಂತಂದಾಗ ನಮಗೆ ಆ ನಿಯಮವನ್ನು ನಿರೂಪಿಸಲಿಕ್ಕೆ ಬರದೇ ಇದ್ದರೆ ನಾವು H is equal to I square R T ಅನ್ನುವಂತಹ ಸೂತ್ರವನ್ನು ಬರೆದಿದ್ದೇ ಆದರೆ ನಮಗೆ ಅರ್ಧ ಅಂಕಗಳನ್ನು ಸಿಗುವಂತಹ ಸಾಧ್ಯತೆ ಇರುತ್ತೆ. ಸೊ ಆದ್ದರಿಂದ ಮಕ್ಕಳು ಇದನ್ನು ಚೆನ್ನಾಗಿ ತಯಾರಿ ಮಾಡಿಕೊಳ್ಬೇಕು, ಹೌದಾ?
ಕೆಲವು ಸಾರಿ ಏನಾಗುತ್ತೆ, ಈ ಜೂಲ್ನ ನಿಯಮವನ್ನು ನಮಗೆ ಈ ಮೂರು ಹೇಳಿಕೆಗಳ ರೂಪದಲ್ಲಿ ಬರೀಲಿಕ್ಕೆ ಸಾಧ್ಯ ಆಗದೇ ಇದ್ದಾಗ ನಾವು ಇದನ್ನೇ ಇನ್ನೂ ಒಂದು ರೀತಿಯಲ್ಲಿ ಬರೆಯುವಂತಹ ಅವಕಾಶ ಇರುತ್ತೆ. ಅದೇ ಏನಂತಂದರೆ, ವಾಹಕದಲ್ಲಿ ಉತ್ಪತ್ತಿಯಾದ ಉಷ್ಣವು ವಿದ್ಯುತ್ ಪ್ರವಾಹದ ವರ್ಗಕ್ಕೆ, ರೋಧಕ್ಕೆ ಮತ್ತು ಕಾಲಕ್ಕೆ ನೇರ ಅನುಪಾತದಲ್ಲಿರುತ್ತದೆ ಅಂತ ಬರೆದಿದ್ದೇ ಆದರೆ ಇದು ಸಹ ಜೂಲ್ನ ನಿಯಮದ ನಿರೂಪಣೆ ಆಗುತ್ತೆ. ಇನ್ನೊಂದು ಸರಿ ನೋಡೋ ಹೋಗೋಣ. ಸೊ ಜೂಲ್ನ ಉಷ್ಣೋತ್ಪಾದ ನಿಯಮದ ನಿರೂಪಿಸಿ ಅಂತ ಪ್ರಶ್ನೆ ಕೇಳಿದಾಗ ವಾಹಕದಲ್ಲಿ ಉತ್ಪತ್ತಿಯಾದ ಉಷ್ಣವು ವಿದ್ಯುತ್ ಪ್ರವಾಹದ ವರ್ಗಕ್ಕೆ, ರೋಧಕ್ಕೆ ಮತ್ತು ಕಾಲಕ್ಕೆ ನೇರ ಅನುಪಾತದಲ್ಲಿರುತ್ತದೆ ಅನ್ನೋದೇ ಜೂಲ್ನ ನಿಯಮ. ಇನ್ನು ಇದೇ ರೀತಿಯಾಗಿ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಪಾಠದಲ್ಲಿ ಬರುವಂತಹ ಇನ್ನೊಂದು ಮುಖ್ಯವಾದ ನಿಯಮ ಏನಂತಂದರೆ ಬಲಗೈ ಹೆಬ್ಬೆರಳು ನಿಯಮ. ಹೌದಾ? ಈ ಬಲಗೈ ಹೆಬ್ಬೆರಳು ನಿಯಮ ಏನಿದೆ ಇದು ಬಹಳಷ್ಟು ಸರಳವಾಗಿರ್ತಕ್ಕಂತಹ ನಿಯಮ ಆಗಿತ್ತು. ಸೊ ಒಂದು ಅಂಕಕ್ಕೆ ಈ ಒಂದು ಪ್ರಶ್ನೆಯನ್ನು ಕೇಳುವಂತಹ ಸಾಧ್ಯತೆ ಇರುತ್ತೆ. ಅಥವಾ ಈ ಬೇಸಾಗಿ ಅಂದರೆ ಬಲಗೈ ಹೆಬ್ಬೆರಳು ನಿಯಮವನ್ನು ಆಧಾರವಾಗಿಟ್ಟುಕೊಂಡು ಚಿತ್ರಾಧಾರಿತ ಪ್ರಶ್ನೆಯನ್ನು ಕೇಳುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ಆ ಚಿತ್ರಾಧಾರಿತ ಪ್ರಶ್ನೆಗಳಿಗೆ ನಾವು ಚೆನ್ನಾಗಿ ತಯಾರಿ ಮಾಡಿಕೊಳ್ಳಬೇಕು. ಇನ್ನು ಈ ನಿಯಮವನ್ನು ಅದರ ನಿರೂಪಣೆಯನ್ನು ನೋಡ್ತಾ ಹೋಗೋಣ. ಒಂದು ವಿದ್ಯುತ್ ಪ್ರವಹಿಸ್ತಾ ಇರತಕ್ಕಂತಹ ನೇರವಾದ ವಾಹಕವನ್ನು ಬಲಗೈಯಲ್ಲಿ ಹಿಡಿದಾಗ ಹೆಬ್ಬೆರಳು ಏನಿದೆ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸಿದರೆ ಆ ಹೆಬ್ಬೆರಳನ್ನು ಸುತ್ತುವರೆದಿರತಕ್ಕಂತಹ ಉಳಿದೆಲ್ಲ ಬೆರಳುಗಳು ಕಾಂತಕ್ಷೇತ್ರದ ದಿಕ್ಕನ್ನು ಸೂಚಿಸುತ್ತವೆ ಅನ್ನುವಂಥದ್ದೇ ಬಲಗೈ ಹೆಬ್ಬೆರಳು ನಿಯಮ. ಹೌದಾ? ಸೊ ಇದು ಸಹ ಭಾಳಷ್ಟು ಮುಖ್ಯವಾಗಿರ್ತಕ್ಕಂತಹ ನಿಯಮವಾಗಿದೆ. ಈಗಾಗಲೇ ನಿಮಗೆ ತಿಳಿಸಿದಂತೆ ಈ ಒಂದು ನಿಯಮದ ಆಧಾರದ ಮೇಲೆ ಚಿತ್ರಾಧಾರಿತ ಪ್ರಶ್ನೆ ಬರುವಂತಹ ಸಾಧ್ಯತೆ ಇರುತ್ತೆ. ಮುಂದಿನ ನಿಯಮ ಬೆಳಕು ಪ್ರತಿಫಲನ ವಕ್ರೀಭವನ ಪಾಠದಲ್ಲಿ ಬರುವಂತಹ ಬೆಳಕಿನ ಪ್ರತಿಫಲನದ ನಿಯಮಗಳು. ಸೊ ಇಲ್ಲಿ ಬೆಳಕಿನ ಪ್ರತಿಫಲನದ ಮೊದಲನೇ ನಿಯಮವನ್ನು ನೋಡ್ತಾ ಹೋದಂತೆ ಪತನ ಕೋನವು ಪ್ರತಿಫಲನದ ಕೋನಕ್ಕೆ ಸಮವಾಗಿರುತ್ತದೆ. ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥ ಮತ್ತು ಅತಿ ಸರಳವಾಗಿರ್ತಕ್ಕಂಥ ನಿಯಮ ಒಂದನೇದ್ದು. ಎರಡನೇದು ಪತನ ಕಿರಣ ಪತನ ಬಿಂದುವಿನಲ್ಲಿ ಪ್ರತಿಫಲನದ ಮೇಲ್ಮೈಗೆ ಎಳೆದ ಲಂಬ ಮತ್ತು ಪ್ರತಿಫಲಿತ ಕಿರಣ ಈ ಮೂರು ಒಂದೇ ಸಮತಲದಲ್ಲಿರುತ್ತವೆ ಅನ್ನುವಂಥದ್ದು. ಸೊ ಮಕ್ಕಳು ಕೆಲವೊಂದು ಸಾರಿ ಏನು ಮಾಡ್ತಾರೆ ಅಂತಂದರೆ ಈ ಬೆಳಕಿನ ಪ್ರತಿಫಲನದ ನಿಯಮವನ್ನು ಬರೆಯುವಾಗ ಕೆಲವೊಂದಷ್ಟು ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡುವಂಥ ಸಾಧ್ಯತೆ ಇರುತ್ತೆ. ಆ ನಿಯ ತಪ್ಪುಗಳು ಏನಿರಬಹುದು ಅಂತಂದರೆ ಇಲ್ಲಿ ತಾವು ಗಮನಿಸಬಹುದು. ಮೊದಲನೇ ನಿಯಮ ಏನಿದೆ, ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮವಾಗಿರುತ್ತದೆ ಅನ್ನುವುದರ ಬದಲಾಗಿ ಮಕ್ಕಳು ಏನು ಬರೆದಿರ್ತಾರೆ ಅಂತಂದರೆ ಪತನ ಕಿರಣವು ಪ್ರತಿಫಲನ ಕಿರಣಕ್ಕೆ ಸಮವಾಗಿರುತ್ತದೆ ಅಂತನ್ನುವಂಥದ್ದನ್ನು ಬರೆದಿರ್ತಾರೆ. ಇದು ಆ ರೀತಿ ಬರೆದಾಗ ಅದು ತಪ್ಪಾಗುತ್ತೆ. ಆ ರೀತಿ ಬರಿಬಾರ್ದು. ಏನು ಬರಿಬೇಕು? ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮವಾಗಿರುತ್ತದೆ ಅನ್ನುವಂಥದ್ದು.
ಇನ್ನು ಪತನ ಕಿರಣ ಪತನ ಬಿಂದುವಿನಲ್ಲಿ ಪ್ರತಿಫಲನದ ಮೇಲ್ಮೈಗೆ ಎಳೆದ ಲಂಬ ಮತ್ತು ಪ್ರತಿಫಲಿತ ಕಿರಣ ಈ ಮೂರು ಒಂದೇ ಸಮತಲದಲ್ಲಿರುತ್ತವೆ ಅನ್ನುವಂಥದ್ದು. ಸೊ ಈ ಒಂದು ನಿಯಮ ಪರೀಕ್ಷೆಯಲ್ಲಿ ಬಹಳಷ್ಟು ಸಾರಿ ಕೇಳಲಾಗಿದೆ. ಆದ್ದರಿಂದ ಇದನ್ನು ಮಕ್ಕಳು ತಪ್ಪದೇ ತಯಾರಿ ಮಾಡಿಕೊಳ್ಳಬೇಕು. ಇದರ ಬದಲಾಗಿ ಇನ್ನೊಂದು ಪ್ರಶ್ನೆ ಕೇಳಲಾಗ್ತದೆ, ಅದು ಏನಂತಂದ್ರೆ ಬೆಳಕಿನ ವಕ್ರೀಭವನದ ನಿಯಮಗಳನ್ನು ನಿರೂಪಿಸಿ ಎನ್ನುವಂತಹ ಪ್ರಶ್ನೆ. ಸೊ ಹಾಗಾದರೆ ಬೆಳಕಿನ ವಕ್ರೀಭವನದ ನಿಯಮಗಳನ್ನು ನೋಡ್ತಾ ಹೋದಂತೆ. ಸೊ ಮೊದಲನೇ ನಿಯಮ, ಪತನ ಕಿರಣ, ವಕ್ರಿಮ ಕಿರಣ ಮತ್ತು ಎರಡು ಮಾಧ್ಯಮಗಳ ಸಂಪರ್ಕ ಮೇಲ್ಮೈಗೆ ಪತನ ಬಿಂದುವಿನಲ್ಲಿ ಎಳೆದ ಲಂಬ ಇವೆಲ್ಲವುಗಳು ಒಂದೇ ಸಮತಲದಲ್ಲಿ ಇರುತ್ತವೆ ಅನ್ನುವಂಥದ್ದು ಮೊದಲನೇ ನಿಯಮ. ಎರಡನೇ ನಿಯಮ, ಪತನ ಕೋನದ ಸೈನು ಮತ್ತು ವಕ್ರಿಮ ಕೋನಗಳ ಸೈನುಗಳ ನಿಷ್ಪತ್ತಿ ಯಾವಾಗಲೂ ಸ್ಥಿರವಾಗಿರುತ್ತದೆ. ಇದು ಅತಿ ಸರಳೀಕರಣ ಮಾಡಿರದೆ ನೀಡಿರ್ತಕ್ಕಂಥ ಒಂದು ನಿಯಮ. ಇದನ್ನು ಸ್ನೇಲ್ನ ನಿಯಮ ಅಂತಲೂ ಕರಿತೀವಿ. ಸೊ ಹಾಗಾದರೆ ಬೆಳಕಿನ ವಕ್ರೀಭವನದ ಈ ಎರಡೂ ನಿಯಮಗಳೇನಿವೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿವೆ. ಹಾಂ, ಇನ್ನು ಕೆಲವೊಂದು ಸಾರಿ ಏನಾಗಿರುತ್ತೆ, ನಮಗೆ ಬೆಳಕಿನ ವಕ್ರೀಭವನದ ಎರಡನೇ ನಿಯಮ ನಮಗೆ ಬಾರದೇ ಇದ್ದಾಗ ನಾವು ನೇರವಾಗಿ sine I divide by sine R is equal to ಸ್ಥಿರಾಂಕ ಅಂತ ಬರೆದ್ರೂ ಸಹ ಅದಕ್ಕೂ ಸಹ ನಾವೇನು ಮಾಡ್ತೀವಿ ಅಂದರೆ ಅಂಕಗಳನ್ನು ಗಳಿಸುವಂಥದ್ದು ನಮಗೆ ಸಾಧ್ಯ ಇದೆ. ಯಾವುದಿದು? ಸ್ನೇಲ್ನ ವಕ್ರೀಭವನ ನಿಯಮ ಏನಿದೆ ಅಥವಾ ಸ್ನೇ ಬೆಳಕಿನ ವಕ್ರೀಭವನದ ಎರಡನೇ ನಿಯಮ ಏನಿದೆ, ಈ ನಿಯಮದ ಬದಲಾಗಿ ನಾವು sine I divide by sine R ಅಂತ is equal to ಸ್ಥಿರಾಂಕ ಅಂತ ಬರೆದ್ರೂ ಸಹ ನಮಗೆ ಅಂಕಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಸೊ ಇನ್ನು ಇದೇ ರೀತಿಯಾಗಿ ನೋಡ್ರಿ, ಏನು ಕೇಳ್ತಾರೆ ಎಕ್ಸಾಮ್ದಲ್ಲಿ ಅಂತಂದ್ರೆ ಬೆಳಕಿನ ಪ್ರತಿಫಲನ ಎಂದರೇನು, ಅದರ ಎರಡು ನಿಯಮಗಳನ್ನು ಬರೆಯಿರಿ ಅನ್ನುವಂಥ ಪ್ರಶ್ನೆ ಕೇಳುವ ಸಾಧ್ಯತೆ ಇರುತ್ತೆ. ಇನ್ನು ಅದರೇ ಅದರಲ್ಲಿಯೇ ಅಥವಾ ಅನ್ನುವಂತಹ ಪ್ರಶ್ನೆಯನ್ನು ಏನು ಕೇಳ್ಬೋದು ಅಂತಂದರೆ ಬೆಳಕಿನ ವಕ್ರೀಭವನದ ಎರಡು ನಿಯಮಗಳನ್ನು ನಿರೂಪಿಸಿ ಅನ್ನುವಂಥದ್ದನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಇನ್ನು ಮುಂದುವರೆದು ಫ್ಲೆಮಿಂಗ್ನ ಎಡಗೈ ನಿಯಮಕ್ಕೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ನಿಯಮವನ್ನು ನಿರೂಪಿಸಿ ಅನ್ನುವಂತಹ ಪ್ರಶ್ನೆಯನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಸೊ ಈ ಸಂದರ್ಭದಲ್ಲಿ ನಾವು ಏನು ಮಾಡಬೇಕಂದ್ರೆ ಎಡಗೈನ ಹೆಬ್ಬೆರಳು, ತೋರುಬೆರಳು ಮತ್ತು ಮಧ್ಯದ ಬೆರಳುಗಳನ್ನು ಪರಸ್ಪರ ಲಂಬವಾಗಿರುವಂತೆ ಹಿಡಿದುಕೊಂಡಾಗ ಹೆಬ್ಬೆರಳು ಯಾಂತ್ರಿಕ ಬಲದ ನೇರವನ್ನು ಸೂಚಿಸಿದರೆ ತೋರು ಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು ಮತ್ತು ಮಧ್ಯದ ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ತೋರಿಸುತ್ತದೆ ಅನ್ನುವಂತಹ ನಿಯಮ ಬಹಳಷ್ಟು ಮುಖ್ಯವಾಗಿದೆ. ಮಕ್ಕಳು ತೋರು ಬೆರಳು ಏನು ತೋರಿಸುತ್ತೆ, ಮಧ್ಯದ ಬೆರಳು ಏನು ತೋರಿಸುತ್ತೆ ಮತ್ತು ಹೆಬ್ಬೆರಳು ಏನು ತೋರಿಸುತ್ತೆ ಅನ್ನುವಂಥದ್ದನ್ನು ಸ್ಪೆಸಿಫಿಕ್ಕಾಗಿ ಪರ್ಫೆಕ್ಟಾಗಿ ತಯಾರಿ ಮಾಡಿಕೊಂಡು ಅದನ್ನೇ ಹೇಳಬೇಕಾಗತ್ತೆ. ಒಂದು ಸ್ವಲ್ಪ ಏನಾದರೂ ಮಿಸ್ಟೇಕ್ ಆದರೆ ಪೂರ್ತಿ ನಿಯಮ ಏನಾಗುತ್ತೆ, ತಪ್ಪಾಗುತ್ತೆ. ಸೊ ಆ ರೀತಿ ಆಗದೇ ಇರುವಂತೆ ಮಕ್ಕಳು ಏನು ಮಾಡಬೇಕು, ಎಚ್ಚರಿಕೆಯನ್ನು ವಹಿಸಬೇಕು.
ಸೊ ಇವು ಇಷ್ಟು ಆ, ಅತಿ ಮುಖ್ಯವಾಗಿರ್ತಕ್ಕಂತಹ ಸೂತ್ರಗಳಾಗಿವೆ, ಹೌದಾ? ಸೊ ಇವುಗಳಲ್ಲಿ ಒಂದು ಅಥವಾ ಎರಡು ನಿಯಮಗಳು ಕಡ್ಡಾಯವಾಗಿ ಹಂಡ್ರೆಡ್ ಪರ್ಸೆಂಟಾಗಿ ಪರೀಕ್ಷೆಗೆ ಬಂದೇ ಬರುತ್ತವೆ. ಆದ್ದರಿಂದ ನಿಯಮಗಳನ್ನು ಒಟ್ಟಿನಲ್ಲಿ ಮಿಸ್ ಮಾಡಲೇಬಾರ್ದು. ಇನ್ನು ಇವುಗಳನ್ನು ಹೊರತುಪಡಿಸಿಯೂ ಕೆಲವೊಂದಷ್ಟು ನಿಯಮಗಳಿವೆ. ಅವೇ ಯಾವುದಪ್ಪ ಅಂತಂದರೆ ಶಕ್ತಿ ನಿತ್ಯತೆಯ ನಿಯಮ ಅನ್ನುವಂತಹ ನಿಯಮ ಅಲ್ವಾ? ಇದು ಪರಿಸರ ಪಾಠದಲ್ಲಿ ಬರ್ತಕ್ಕಂಥ ನಿಯಮ, ಶಕ್ತಿ ನಿತ್ಯತೆಯ ನಿಯಮ. ಶಕ್ತಿಯನ್ನು ಸೃಷ್ಟಿಸಲು ಬರುವುದಿಲ್ಲ, ನಾಶಪಡಿಸಲು ಬರುವುದಿಲ್ಲ. ಇನ್ನು ಶೇಕಡ ಹತ್ತರ ನಿಯಮ ಅನ್ನುವಂತಹ ನಿಯಮವನ್ನು ಸಹ ಕೇಳುವಂತಹ ಸಾಧ್ಯತೆ ಇರುತ್ತೆ. ಶೇಕಡ ಹತ್ತರ ನಿಯಮ ಏನು ಹೇಳುತ್ತೆ ಅಂತಂದರೆ, ಏನು ಆ, ಪರಿಸರ ವ್ಯವಸ್ಥೆಯಲ್ಲಿ ಪೋಷಣಾ ಸ್ತರಗಳಿವೆ. ಆ ಪೋಷಣಾ ಸ್ತರಗಳಲ್ಲಿ ಆ, ಜೀವಿಗಳು ಒಂದು ಪೋಷಣಾ ಸ್ತರದಲ್ಲಿರ್ತಕ್ಕಂತಹ ಜೀವಿನಿ ಇನ್ನೊಂದು ಪೋಷಣಾ ಸ್ತರದಲ್ಲಿರ್ತಕ್ಕಂಥ ಜೀವಿ ಭಕ್ಷಿಸುತ್ತದೆ. ಇದರಿಂದಾಗಿ ಶಕ್ತಿ ಏನಾಗುತ್ತೆ ಅಂದರೆ ಒಂದು ಪೋಷಣಾ ಸ್ತರದಿಂದ ಇನ್ನೊಂದು ಪೋಷಣಾ ಸ್ತರಕ್ಕೆ ವರ್ಗಾವಣೆ ಆಗ್ತಾ ಆಗ್ತಾ ಹೋಗುತ್ತೆ. ಆ ಸಂದರ್ಭದಲ್ಲಿ ಕೇವಲ ಶೇಕಡ ಹತ್ತರಷ್ಟು ಮಾತ್ರ ಶಕ್ತಿಯು ಮುಂದಿನ ಪೋಷಣಾ ಸ್ತರಕ್ಕೆ ವರ್ಗಾವಣೆ ಆಗುತ್ತದೆ ಅನ್ನುವಂಥದ್ದೇ ಶೇಕಡ ಹತ್ತರ ನಿಯಮ. ಸೊ ಇಷ್ಟು ಆ, ಈ ನಿಯಮಗಳು ವಿಜ್ಞಾನ ವಿಷಯದಲ್ಲಿ ವಾರ್ಷಿಕ ಪರೀಕ್ಷೆಗೆ ಬರುವಂಥದ್ದು ಆಗಿರುತ್ತೆ, ಹೌದಾ? ಸೊ ಒಟ್ಟಿನಲ್ಲಿ ಇಷ್ಟೆಲ್ಲ ನಿಯಮಗಳನ್ನು ತಾವೆಲ್ಲ ತಯಾರಿ ಮಾಡಿ ಒಟ್ಟಿನಲ್ಲಿ ಆ ನಿಯಮಗಳನ್ನು ಒಟ್ಟಿನಲ್ಲಿ ಮಿಸ್ ಮಾಡಲೇಬಾರ್ದು ಅನ್ನುವಂಥ ಮಾತನ್ನು ಹೇಳ್ತಾ, ಸೊ ಇದೇ ರೀತಿಯಾಗಿ ಆ, ಮತ್ತೆ ಆ, ಬೇರೆ ಬೇರೆ ಪಾಠಗಳಲ್ಲಿ ಹಂಡ್ರೆಡ್ ಪರ್ಸೆಂಟಾಗಿ ಕೇಳುವಂತಹ ಪ್ರಶ್ನೆಗಳು ಯಾವಿವೆ ವಾರ್ಷಿಕ ಪರೀಕ್ಷೆಯಲ್ಲಿ ಅನ್ನುವಂಥದ್ದನ್ನು ಇದೇ ರೀತಿಯಾಗಿ ಆ, ಮುಂದಿನ ವಿಡಿಯೋಗಳಲ್ಲಿ ನಾವು ನೋಡ್ತಾ ಹೋಗೋಣ. ಯಾರ್ಯಾರು ನಮ್ಮ ಚಾನಲನ್ನು ಇನ್ನೂವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ನಾವು ಹಾಕ್ತಕ್ಕಂಥ ವಿಡಿಯೋಗಳ ಸಂಪೂರ್ಣವಾದ ಸದುಪಯೋಗವನ್ನು ನೀವು ಮಾಡಿಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. Take care, bye bye.